ಹಬ್ಬದ ಶುಭಾಶಯಗಳು ಗೌರಿ ಥ್ಯಾಂಕ್ ಯು ಗೌರಿ ಹಬ್ಬದ ದಿನ ಯುವರ್ ಸಿನ್ಸಿಯರ್ಲಿ ರಾಮ್ ಗಣೇಶನ ಹಬ್ಬದ ದಿನ ರಾಮಣ್ಣ ನೆನಪಿಸ್ಕೊಂಡಿದ್ದೀವಿ ಟ್ರೈಲರ್ ನೋಡಿದ್ರಿ ಒಂದು ಚಿಕ್ಕ ಗ್ಲಿಮ್ಸ್ ಅಷ್ಟೆ ಇಬ್ಬರ ನಡುವಿನ ರಿಲೇಶನ್ಶಿಪ್ ಜೊತೆಲಿ ಹ್ಯಾಗೋಗುತ್ತೆ ಒಂದು ಬೇರೆ ಥರದ್ದೇ ಒಂದು ಫೀಲು ಬೇರೆದೇ ಪ್ರಪಂಚಕ್ಕೆ ಕರ್ಕೊಂಡೆ ಹೋಗುವಂಥ ಒಂದು ಕಥೆ ಅಂದರೆ ಹ್ಯೂಮನ್ ಎಮೋಷನ್ ಇಟ್ಕೊಂಡೆ ಆ ಥರ ಒಂದು ಸಿನಿಮಾ ಏನು ನಾವು ಟ್ರೈಲರ್ ನೋಡಿದ್ವಿ ಇದರ ಎಕ್ಸ್ ಹಂಡ್ರೆಡಷ್ಟು ಸಿನಿಮಾಲ ಇರುತ್ತೆ ನೆಕ್ಸ್ಟ್ ಲೆವೆಲ್ನ ಒಂದು ಎಕ್ಸ್ಪೀರಿಯನ್ಸ್ ರಾಮ್ ಯುವರ್ ಸಿನ್ಸಿಯರ್ಲಿ ರಾಮ್ ಸಿನಿಮಾಲಿರುತ್ತೆ ಈಚ್ ಆ್ಯಂಡ್ ಎವ್ರಿ ಸೀನ್ ಪ್ಲೇ ಆಗಿರ್ಬೋದು ಒಂದು ಎಕ್ಸ್ಪೀರಿಯನ್ಸ್ ಆಗಿರುತ್ತೆ ಹೆಚ್ಚು ಕಥೆ ಬಗ್ಗೆ ಹೇಳೋಕ್ಕಾಗಲ್ಲ ಆ್ಯಂಡ್ರೆ ಅಟ್ಲೀಸ್ಟ್ ಈಗ ಟ್ರೈಲರ್ ನೋಡಿದಾಗ ನಿಮ್ಗೆಲ್ರಿಗೂ ಗೊತ್ತಾಗಿರುತ್ತೆ ಇಬ್ಬರ ನಡುವಿನ ರಮೇಶ್ ಸರ್ ಮತ್ತು ನನ್ನ ನಡುವಿನ ಒಂದು ರಿಲೇಷನ್ಶಿಪ್ ಹೇಗೆ ಹೋಗುತ್ತೆ ಸಿನಿಮಾ ಹೇಗಿರ್ಬೋದು ಒಂದು ಚಿಕ್ಕ ಗ್ಲಿಂಪ್ಸ್ ಅಷ್ಟೇ ಅದು ನಂಗೆ ಬಹಳ ಖುಷಿ ಇದೆ ಈ ಸಿನಿಮಾ ಮಾಡ್ತಿರೋದು ಅದರಲ್ಲೂ ನಾನು ರಮೇಶ್ ಸರ್ ಅವ್ರ ಜೊತೆ ಮಾಡ್ತಿರೋದು ತುಂಬಾ ಖುಷಿ ಕೊಟ್ಟಿದೆ ನನಗೆ ಅವರ ಡೈರೆಕ್ಷನ್ ಅಲ್ಲಿ ಆಕ್ಟ್ ಅಂಡ್ ಅವರ ಇಲ್ಲಿ ಸಂಧ್ಯಾ ಅಂತಿದ್ದಾರೆ ಅದಕ್ಕಿಂತ ಮುಂಚೆ ಭೂಮಿಕಾ ಜೊತೆ ಇದ್ರು ನಾನು ಕಾಲೇಜ್ ಅಲ್ಲಿ ನೋಡ್ಕೊಂಡು ಬಂದಿದ್ದೀನಿ ಇದರಲ್ಲಿ ಸಂಧ್ಯಾನ ಭೂಮಿಕಾನ ಅಂತ ಸರ್ ನೀವೇ ಪಿಕ್ಚರ್ ಆದ್ಮೇಲೆ ಹೇಳಬೇಕು ಸೊ ವಂಡರ್ಫುಲ್ ಹ್ಯೂಮನ್ ಬೀಯಿಂಗ್ ವಂಡರ್ಫುಲ್ ಟೆಕ್ನಿಷಿಯನ್ ಆಕ್ಟರ್ ಒಂದು ಪಾಸಿಟಿವ್ ಆಗಿರುವಂತಹ ಮನುಷ್ಯ ರಮೇಶ್ ಸರ್ ರಮೇಶ್ ಸರ್ ಜೊತೆ ಭಾಳ ಖುಷಿ ಇದೆ ನನಗೆ ಈ ಸಿನಿಮಾ ಮಾಡ್ತಿರೋದು ಅದರ ಜೊತೆಯಲ್ಲಿ ವಿಖ್ಯಾತ್ ಅವರ ಮೊದಲನೇ ಡೈರೆಕ್ಷನ್ ವೆರಿ ಪ್ಯಾಷನೆಟ್ ಡೈರೆಕ್ಟರ್ ಆಲ್ ದ ಬೆಸ್ಟ್ ವಿಖ್ಯಾತ್ ಈ ಸಿನಿಮಾದಿಂದ ಒಳ್ಳೇದಾಗಲಿ ನಮ್ಮ ಪ್ರೊಡಕ್ಷನ್ ಹೌಸ್ ಸತ್ಯ ಒಳ್ಳೇದಾಗ್ಲಿ ಆ್ಯಂಡ್ ಆನಂದ್ ಆಡಿಯೋ ಸ್ಪೆಷಲ್ ಥ್ಯಾಂಕ್ಸ್ ಆನಂದ್ ಆಡಿಯೋ ನಿಮಗೆ ಸ್ಪೆಷಲ್ ಥ್ಯಾಂಕ್ಸ್ ನಮ್ಮ ಶ್ಯಾಮ್ ಅವ್ರಿಗೆ ಅದು ಮುಂದಿನ ದಿನಗಳಲ್ಲಿ ಹೇಳ್ತೀನಿ ನಮ್ಮ ಅವ್ರಿಗೆ ಆಲ್ರೆಡಿ ಗೊತ್ತಾಗಿರುತ್ತೆ ಯಾಕೆ ಸ್ಪೆಷಲ್ ಥ್ಯಾಂಕ್ಸ್ ಅಂತ ಥ್ಯಾಂಕ್ ಯು ಶ್ಯಾಮ್ ಆಲ್ವೇಸ್ ಯು ಹ್ಯಾವ್ ಬೀನ್ ಸಪೋರ್ಟಿವ್ ಆ್ಯಂಡ್ ಸಲ ನಮ್ಮ ಪ್ರೊಡಕ್ಷನ್ ಹೌಸ್ ಆ್ಯಂಡ್ ನಮ್ಮ ತಂಡದಿಂದ ನಿಮಗೆ ಪ್ರಾಮಿಸ್ ವಿಲ್ ಗಿವ್ ವಂಡರ್ಫುಲ್ ಟು ಫುಲ್ ನಂಬರ್ಸ್ ಅನೂಪ್ ಅವರು ಇಲ್ಲೇ ಇದ್ದಾರೆ ಆ್ಯಂಡ್ ಅವರು ಚಾಲೆಂಜಾಗಿ ತೊಗೊಂಡಿದ್ದಾರೆ ಅಂದರೆ ಅವ್ರು ಹೇಳಿದ್ದೀನಿ ಚಾಲೆಂಜಾಗಿ ತಗೊಂಡು ಬೌನ್ಸ್ ಮಾಡಬೇಡಿ ಏನು ರೆಗ್ಯುಲರ್ ಇದೆಯೋ ಏನು ಸಿಂಪಲ್ ಏನು ಇಷ್ಟ ಆಗಿದೆಯೋ ಆಗುತ್ತೋ ಅದೇ ಥರ ಮ್ಯೂಸಿಕ್ ಮಾಡೋಣ ಅಂತ ನಾನು ನಮ್ಮ ಲಕ್ಕಿ ಡಿಸ್ಟ್ರಿಬ್ಯೂಟರ್ ನನಗೆ ನನ್ನ ಯಾವ್ಯಾವ ಸಿನಿಮಾ ಸುಪ್ರೀತ್ ಮಾಡ್ತಾರೋ ಎಲ್ಲ ಹಿಟ್ಟಾಗಿದೆ ಕೃಷ್ಣ ಪ್ರಣಯ ಸಖಿ ನನಗೆ ಅದು ನೋಡಬೇಕು ಇದು ನೋಡಬೇಕು ಸರ್ ಇವತ್ತು ಫ್ರೈಡೆ ಥಿಯೇಟರ್ಸ್ ಅದು ಇದು ಅಂತಿದ್ರು ಇಲ್ಲಾರೆ ಬೆಳಿಗ್ಗೆ ಒಂದು ಅವರ್ ಬಂದೋಗಿ ಯು ಆರ್ ಲಕ್ಕಿ ಟು ಮೀ ಅಂತ ಹೇಳಿದೆ ಆ್ಯಂಡ್ ಆಲ್ ದ ಬೆಸ್ಟ್ ಥ್ಯಾಂಕ್ ಯು ಪ್ರೀತ್ ಜೊತೇಲಿ ನಮ್ಮ ಸಿನಿಮಾಟೋಗ್ರಫರ್ ಇದ್ದಾರೆ ನವೀನ್ ನವೀನವರು ಅವ್ರಿಗೊಂದು ಚಪ್ಪಾಳೆ ಹೊಡಿಲೇಬೇಕು ನಾವು ನವಿ ಅವರು ಅದನ್ನು ಒಂದು ಲೈಟಿಂಗ್ ಆಗಿರ್ಬೋದು ಅದನ್ನು ತೋರಿಸಿರೋ ರೀತಿ ಆಗಿರ್ಬೋದು ಟೆಕ್ ಟೆಕ್ನಿಕಲಿ ದಿಸ್ ಫಿಲ್ಮ್ ವಿಲ್ ಬಿ ಇನ್ ನೆಕ್ಸ್ಟ್ ಲೆವೆಲ್ ಅಂದರೆ ಈ ಟ್ರೈಲರ್ ನಾನು ಹೇಳ್ತಿರೋದು ನನ್ನ ಸಿನಿಮಾ ಮಾತ್ರ ಟ್ರೈಲರ್ ಏನು ನೋಡಿದ್ರಿ ಅದಕ್ಕಿಂತ ನೆಕ್ಸ್ಟ್ ಲೆವೆಲಲ್ಲಿ ಇರುತ್ತೆ ಆ್ಯಂಡ್ ಗುಣ ಇದ್ದಾರೆ ನಮ್ಮ ರೋಮಿಯೋ ಸಿನಿಮಾ ಇಂದ ಆರ್ ಡೈರೆಕ್ಟರ್ ಆದರು ಗುಣ ಈಗ ನಮ್ಮ ಈ ಸಿನಿಮಾ ಮಾಡ್ತಿದ್ದಾರೆ ಸೊ ಏನು ನೀವೇನು ಅದೊಂದು ಚಿಕ್ಕ ಪುಟ್ಟದು ಆರ್ಟಿಸ್ಟಿಕ್ಕಾಗಿ ಏನು ನೋಡ್ತಿರೋ ಚಿಕ್ಕ ಚಿಕ್ಕದ್ದು ಕೂಡ ಗಮನ ಇಟ್ಟು ಮಾಡಿದಂತಹ ಮನುಷ್ಯ ನಮ್ಮ ಗುಣ ಆರ್ ಡೈರೆಕ್ಟರ್ ಆ್ಯಂಡ್ ನಮ್ಮ ಎಡಿಟರ್ ಕೂಡ ಇದ್ದಾರೆ ಸೊ ಒಟ್ಟಾರೆಯಾಗಿ ಒಂದು ದೊಡ್ಡ ಕನಸನ್ನು ಕಂಡು ಅದನ್ನು ಪರ್ದೆ ಮೇಲೆ ಇಳಿಸೋದಕ್ಕೋಸ್ಕರ ಇಷ್ಟು ಜನ ಹೊರಟಿದ್ದೀವಿ ಪ್ರೇಕ್ಷಕರ ಏನು ಈ ಟ್ರೈಲರ್ ನೋಡಿದ್ಮೇಲೆ ಒಂದು ಎಕ್ಸ್ಪೆಕ್ಟೇಷನ್ಸ್ ಇರುತ್ತೆ ಅದನ್ನು ಖಂಡಿತವಾಗಲೂ ರೀಚ್ ಆಗುತ್ತೆ ಯುವರ್ ಸಿನ್ಸಿಯರ್ಲಿ ರಾಮನ ನಮ್ಮ ಸಿನಿಮಾ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ ಇಷ್ಟೇ ಇದ್ರ ಮೇಲೆ ಏನಿಲ್ಲ ನನ್ನ ಹತ್ರ ವಿಷಯ ವಿಷಯ ಇದೆ ಅದನ್ನು ಹೇಳೋಕ್ಕಾಗಲ್ಲ ಈಗ ನಾನು ಸೊ ಆಲ್ ದ ಬೆಸ್ಟ್ ಥ್ಯಾಂಕ್ ಯು ವೆರಿ ಮಚ್ ಮತ್ತೊಮ್ಮೆ ನಿಮ್ಮೆಲ್ರಿಗೂ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು ಹಬ್ಬದ ಬಂದಿದ್ರಿ ಅಲ್ಲ ಅದೇ ಖುಷಿ ನನಗೆ ಥ್ಯಾಂಕ್ ಥ್ಯಾಂಕ್ ಯು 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 ಕೆಲವು ದಶಕಗಳ ಹಿಂದೆ ಭೂಮಿಕ ಅನ್ನೋ ಹುಡುಗಿನ ನಾನು ಪರದೆಯ ಮೇಲೆ ಪ್ರೀತಿಸಿದ್ದೆ ನೂರು ಜನ್ಮಕ್ಕೂ ನೂರಾರು ಜನ್ಮಕ್ಕೂ ಅಂತ ಕನಸಲ್ಲ ಕಟ್ಟಿದ್ದೆ ಆ ಹುಡುಗಿ ಯಾರು ನೀವು ಪ್ರೀತಿಸುವ ಹುಡುಗಿ ನಿನ್ ಕೂಡು ಹೇಳಬೇಕಾಯ್ ಕಣೋ ಅಂತ ರಿವರ್ಸ್ ಆಗಿ ನನ್ನ ತ್ಯಾಗರಾಜ ಮಾಡಿಬಿಟ್ಟಿದ್ಲು ಕೆಲವು ವರ್ಷಗಳ ನಂತರ ಇನ್ನೊಂದು ಹುಡುಗಿ ಮಳೆ ಹುಡುಗಿ ನಂದಿನಿ ಅಂತ ಅವ್ರ ಹಿಂದೆ ಇವರು ಬಿದ್ದು ಅವ್ರ ಕೊನೆಗೆ ಅಂತ ಪಡಿಸ್ಕೊಂಡು ಮೆಂಟಲ್ ಆಗಿದ್ದು ನೋಡಿದ್ರಿ ಈಗ ಹೊಸದಾಗಿ ಸಂಧ್ಯಾ ಅಂತ ಇನ್ನೊಂದು ಹುಡುಗಿ ನಮ್ಮ ಇಬ್ಬರಿಗೂ ಪರಿಚಯ ಆಗಿದ್ದಾರೆ ಅದನ್ನ ಇವತ್ತು ಇವ್ರು ಟ್ರೈಲರ್ ನೋಡಿದೀವಿ ಆ ಸಂಧ್ಯಾ ಯಾರು ಅವರು ನಮಗೂ ಏನ್ ಕನೆಕ್ಷನ್ ಈ ಕಥೆ ಏನು ಅನ್ನೋದೇ ಈ ಚಿತ್ರ ಸೊ ಇದ್ರಲ್ಲಿ ಒಂದೇ ಒಂದು ಅಡ್ವಾಂಟೇಜ್ ಏನಂದ್ರೆ ಈ ಕಥೆಯಲ್ಲಿ ಒಂದು ವೇಳೆ ನನಗೇನಾದ್ರೂ ಪಂಚರ್ ಆದ್ರೆ ಒಳ್ಳೆ ಮೆಕ್ಯಾನಿಕ್ ಪಂಚರ್ ಹಾಕೋರಿದ್ದಾರೆ ಗೊತ್ತಲ್ಲ ಇಂಗ್ ನೋಡ್ಸ್ಕೊಂಡೋಗ್ತಾರೆ ಅವರು ಬೈಕ್ ಅನ್ನ ಅವ್ರ ಜೊತೆಗಿದ್ದಾರೆ ಒಂದು ವೇಳೆ ಸಂಧ್ಯಾ ಅಂತ ಇವರು ತೊಂದರೆ ಆದ್ರೆ ಅವರು ಸಹಾಯ ಮಾಡಕ್ಕೆ ಆಪ್ತ ಬಿತ್ರ ಇದ್ದೀನಿ ವಿಖ್ಯಾತ ಹೇಳ್ತಾರೆ ಇದು ಇವರ ಕೈಯಲ್ಲಿದೆ ವಿಖ್ಯಾತ್ ಬಂದು ನಮಗೆ ಪರಿಚಯ ಆಗಿದ್ದು ಒಂಬತ್ತು ಒಂಬತ್ತೂವರೆ ವರ್ಷಗಳ ಹಿಂದೆ ಪುಷ್ಪಕ ವಿಮಾನ ಚಿತ್ರದ ಕಥೆ ನಮ್ಮ ಹೇಳಕ್ ಬಂದ್ರು ಆವಿಂದ ಇವ್ರನ್ನ ಅಬ್ಸರ್ವ್ ಮಾಡ್ಕೊಂಡು ಬರ್ತಾ ಇದ್ರಿ ಇವರು ಇರುವಂತ ಸೌಂದರ್ಯ ಪ್ರಜ್ಞೆ ಎಸ್ಥೆಟಿಕ್ ಸೆನ್ಸ್ ಇದೆಯಲ್ಲ ಎಕ್ಸ್ಟ್ರಾಡಿನ ಅವರು ಪ್ರೊಡ್ಯೂಸ್ ಮಾಡಿದಂತಹ ಎಲ್ಲಾ ಚಿತ್ರಗಳು ಆ ಪೋಸ್ಟರ್ಗಳು ಆ ಟೀಸರ್ ನಲ್ಲಿ ಗಮನಿಸಿರ್ತೀವಿ ಅವ್ರಿಗೆ ಆ ಸೆನ್ಸಿಟಿವಿಟಿ ಅಂತ ಹೇಳ್ತೀವಲ್ಲ ಆ ಸೂಕ್ಷ್ಮವಾದ ಒಂದು ಮನೋಭಾವ ಇದೆ ಅವರು ನಿರ್ದೇಶಕರಾಯ್ತು ಬಹಳ ಬಹಳ ಖುಷಿ ನನಗೆ ಇವತ್ತು ನೀವು ಈ ಟೀಸರ್ ಅಲ್ಲಿ ನೋಡಿರ್ತೀವಿ ಪ್ರತಿಯೊಂದು ಫ್ರೇಮ್ ಅಲ್ಲಿ ಇರುವಂತಹ ಆ ಕಳೆ ಆ ಬ್ಯೂಟಿ ದಾಟ್ ಇಸ್ ವಿಖ್ಯಾತ್ ಹಾಗಾಗಿ ವಿಖ್ಯಾತ್ ಗುಡ್ ಲಕ್ ಇವರ ಡೆಬೋ ಫಿಲಿಮ್ ಇದು ಇವರ ಮೊದಲನೇ ಹೆಜ್ಜೆ ಇದು ಅದ್ಭುತವಾದ ಪಯಣ ಇವ್ರಿಂದ ವಿಖ್ಯಾತ್ ಗುಡ್ ಯು ಅಂಡ್ ಇವ್ರ ಜೊತೆ ನಮ್ಮ ಸತ್ಯ ಇದ್ದಾರೆ ಸತ್ಯ ಮತ್ತು ಕಾಮನ್ ಥಿಂಗ್ಸ್ ಒಂದು ಅಪಾರವಾದ ಉತ್ಸಾಹ ಇಬ್ರು ಸಿನಿಮಾ ಬಹಳ ಪ್ರೀತಿಸ್ತಾರೆ ಅಂಡ್ ಇಬ್ಬರಿಗೂ ಬಹಳ ಒಳ್ಳೆ ಅಭಿರುಚಿ ಇದೆ ರೀ ಒಳ್ಳೆ ಟೇಸ್ಟ್ ಇದೆ ಅದು ಈ ಟ್ರೈಲರ್ ಕಾಣಿಸ್ತಲ್ಲ ಈಗ ಅದೇ ತರ ಚಿತ್ರ ಕಾಣಿಸ್ಕೊಂಡಂತೆ ಹಾಗಾಗಿ ಥ್ಯಾಂಕ್ ಯು ಸತ್ಯ ಫಾರ್ ದ ಫುಲ್ ಅಂಡ್ ನಂದು ಗಣೇಶ್ ಕಾಂಬಿನೇಷನ್ ಸ್ಮಾಲ್ ಇಳು ಕ್ರೀಮ್ ನೋಡಿದ್ರಿ ಐ ವಿಲ್ ಎಂಜಾಯ್ ನಾನ್ ಗಣೇಶ್ ಬಂದು ಒಂದು ಸ್ಟಾರ್ ಫಸ್ಟ್ ನೋಡಿದೆ ಅವ್ರನ್ನ ಇನ್ನು ಅವ್ರು ಗೋಲ್ಡನ್ ಸ್ಟಾರ್ ಆಗಿರ್ಲಿಲ್ಲ ಆಗ ಶಂಕರ್ನಾಗ ಇಮಿಟೇಟ್ ಮಾಡಿ ಒಂದು ಮಾಡಿದ್ರು ಡಾನ್ಸ್ ಮುಗಿದ ತಕ್ಷಣ ಮೆಸೇಜ್ ಯಾರು ಗೊತ್ತಿಲ್ಲ ಸ್ಟಾರ್ ಒನ್ ಡೇ ಅಂತ ಗೋಲ್ಡನ್ ಸ್ಟಾರ್ ಆದರು ನಂತರ ಕಥೆನ ಹೇಳಿದ್ರಿ ಸುಂದರವ ಜನ ಅಂತ ಅವ್ರು ಡೈರೆಕ್ಟ್ ಮಾಡಿದ್ರಿ ಆ ನೋಡ್ ಎಂಜಾಯ್ ಖಂಡಿತವಾಗ್ಲೂ ಈ ಕಾಂಬಿನೇಷನ್ ಎಷ್ಟು ಖುಷಿ ಕೊಡುತ್ತೋ ಅಷ್ಟೇ ಖುಷಿ ಡೌಟ್ ಕೊಡುತ್ತೆ ಆನ್ ದ ಸೆಟ್ ಥ್ಯಾಂಕ್ ಯು ಯು ಮಚ್ ಎಲ್ಲ ಚಿತ್ರರಂಗದಲ್ಲೂ ಅಲ್ಲಿ ಕಮಲ್ ವಿಜಯಕಾಂತ್ ಪ್ರಭು ಜೊತೆ ಮಾಡಿದೀನಿ ತೆಲುಗುಲಿ ಕೃಷ್ಣ ಚಿರಂಜೀವಿ ಅವ್ರ ಚಿತ್ರ ಮಾಡಿದೀನಿ ಹಿಂದಿ ವಿಷ್ಣು ಸರ್ ಅಂಬರೀಶ್ ಅವರು ಪ್ರಭಾಕರ್ ಅವರು ಎಲ್ಲರ ಜೊತೆ ಶಿವಣ್ಣ ರವಿ ರವಿ ಸರ್ ಎಲ್ಲರೂ ಖನಿ ಒಂದು ಅವಕಾಶ ಸಿಗಿದೆ ಥ್ಯಾಂಕ್ ಯು ಸೋ ಮಚ್ ಗಣೇಶ್ ಪ್ಲಸ್ ಆಫ್ ಆಲ್ ಸೊ ಇದು ಒಂದು ಚಿತ್ರದ ಹೆಸರು ನೀವು ನೋಡಿದಾಗ ಯುವರ್ ಸಿನ್ಸಿಯರ್ಲಿ ರಾ ಸಿನ್ಸಿಯರ್ಲಿ ಇದೇ ರೀತಿ ಅಂದ್ರೆ ಏನೇ ಕೆಲಸ ಮಾಡಿದ್ರು ನಮ್ಗೆ ನಮ್ಮ ಒಂದೇ ಒಂದು ಗುಣ ನಾನು ಅಳವಡಿಸ್ಕೊಂಡಿರೋದು ಅಂದ್ರೆ ಆ ಸಿನ್ಸಿಯರಿಟಿ ಮಾಡಿದ ಎಲ್ಲವನ್ನು ಎಷ್ಟು ಪ್ರಾಮಾಣಿಕವಾಗುತ್ತೋ ಅಷ್ಟು ಪ್ರಾಮಾಣಿಕವಾಗಿ ನಿಮ್ಮ ಉದ್ದೇಶ ಚೆನ್ನಾಗಿದ್ರೆ ಅಲ್ಲೇ ಗೆಲುವು ಸರ್ ಬೇರೆ ಬೇರೆ ವಿಷಯ ಉದ್ದೇಶನೇ ಚೆನ್ನಾಗಿರ್ಬೇಕು ಆ ಉದ್ದೇಶ ಅದ್ಭುತವಾಗಿದೆ ಇಡೀ ತಂಡಕ್ಕೆ ಹಾಗಾಗಿ ಇವತ್ತು ಸಿನ್ಸಿಯರ್ಲಿ ರಾಮ್ಗೆ ಎಲ್ರಿಗೂ ಥ್ಯಾಂಕ್ ಯು ಸೋ ಮಚ್ ಟು ಅವರ್ ಸಪೋರ್ಟ್ ನಾನು ರಾಜನ್ ಎಲ್ಲರಿಗೂ ಥ್ಯಾಂಕ್ ಯು ಸೋ ಮಚ್ ಯು ಆರ್ ಸಿನ್ಸಿಯರ್ಲಿ ರಾಮ್ ಇದ್ರಲ್ಲಿ ರಾಮ್ ಯಾರು ಅಂತ ರಾಮ್ ನಾನ ಅವರ ಅಥವಾ ಅವರ ಚಿತ್ರದ ನೋಡಿ ಥ್ಯಾಂಕ್ ಯು